ಚಿತ್ರದುರ್ಗದ ಶಿವಶರಣ ಮಾದರ ಚೆನ್ನಯ್ಯ ಸಭಾಭವನವು ನಾಲ್ಕು ವರ್ಷಗಳಿಂದ ಲೋಕಾರ್ಪಣೆಯಾಗದೆ ಹಾಳಾಗಿದ್ದನ್ನು ಗಮನಿಸಿದ ಮಾಜಿ ಸಚಿವ ಎಚ್ ಆಂಜನೇಯ ಅವರು ಜಿಲ್ಲಾಧಿಕಾರಿಗೆ ತಾಕೀತು ಮಾಡಿದ ನಂತರ ಇಂದು ಸಮಾಜ ಕಲ್ಯಾಣ ಇಲಾಖೆ ಸಿಬ್ಬಂದಿಯೊಂದಿಗೆ ಭವನದಲ್ಲಿ ಸ್ವಚ್ಛತಾ ಭವನವನ್ನು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ದಿನದಂದು ಲೋಕಾರ್ಪಣೆ ಮಾಡಲು ನಿರ್ಧಾರ. ಸಂವಿಧಾನ ಕಾರ್ಯಕ್ರಮ ಮುಖಾಂತರ ಲೋಕಾರ್ಪಣೆ ಆಗುತ್ತಿರುವುದು ತುಂಬಾ ಹರುಷ ತರುವಂತ ವಿಚಾರ. ದಲಿತ ಮುಖಂಡ ಇಂಗಳದಾಳು ರಘು ಅವರು ಭವನವನ್ನು ಸಾರ್ವಜನಿಕರು ಸಭೆ ಕಾರ್ಯಕ್ರಮಗಳಿಗೆ ಉಪಯೋಗಿಸಿಕೊಳ್ಳುವಂತೆ ಮನವಿ ಮಾಡಿದರು ಮತ್ತು ಈ ಕ್ರಮಕ್ಕೆ ಜಿಲ್ಲಾಧಿಕಾರಿ ಹಾಗೂ ಆಂಜನೇಯ ಸಾಹೇಬರಿಗೆ ಧನ್ಯವಾದ ಹೇಳಿದರು.
ಅನ್ನುವಂಥ ಒಂದು ಅತ್ಯುತ್ತಮವಾದಂಥ ಕಟ್ಟಡ ನಿರ್ಮಾಣ ಆಗಿರೋದು. ಈ ನಿರ್ಮಾಣದ ಒಂದು ದೊಡ್ಡ ಜವಾಬ್ದಾರಿಯನ್ನು ಹಿಂದಿನ ಸಚಿವರಾದಂಥ ಮಾಜಿ ಸಚಿವರಾದಂಥ ಎಚ್ ಆಂಜನೇಯ ಸಾಹೇಬರ ನೇತೃತ್ವದಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಇಲ್ಲವಂಥ ಒಂದು ದೊಡ್ಡ ಭವ್ಯವಾದಂಥ ಕಟ್ಟಡ ನಿರ್ಮಾಣಕ್ಕೆ ಅತಿ ಹೆಚ್ಚಿನ ಅನುದಾನವನ್ನು ತಂದುಕೊಟ್ಟು ಇಲ್ಲಿ ಒಂದು ಅತ್ಯಂತ ಅದ್ಭುತವಾದಂಥ ಭವನ ನಿರ್ಮಾಣ ಆಗಿದೆ. ಈ ಭವನ ಅತಿ ಇದು ಸುಮಾರು ನಾಲ್ಕೈದು ವರ್ಷಗಳ ಹಿಂದೆ ಶಂಕುಸ್ಥಾಪನೆ ಆಗಿದ್ರು ಕೂಡ, ನಿರ್ಮಾಣ ಆಗಿದ್ದರೂ ಕೂಡ ಇದನ್ನು ಯಾರೂ ಕೂಡ ಇಲ್ಲಿ ಇಲ್ಲಿವರೆಗೂ ಕೂಡ ಇದನ್ನ ಉದ್ಘಾಟನೆ ಮಾಡಿ ಸಾರ್ವಜನಿಕರಿಗೆ ಉಪಯೋಗಕ್ಕೋಸ್ಕರ ಇದನ್ನು ನೀಡಲಿಲ್ಲ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇದನ್ನು ಈಗ ಸಮಾಜ ಕಲ್ಯಾಣ ಇಲಾಖೆ ಅವರ ಸಮಾಜ ಕಲ್ಯಾಣ ಇಲಾಖೆ ಅವರ ಹಸ್ತಾಂತರ ಮಾಡುವ ಮುಖಾಂತರ ಜಿಲ್ಲಾಧಿಕಾರಿಗಳು ಒಂದು ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡ್ರೆ ಸಮಾಜ ಕಲ್ಯಾಣ ಇಲಾಖೆಯ ವ್ಯಾಪ್ತಿಯಲ್ಲಿ ಈ ಕ ಈ ಒಂದು ಭವನ ಬಂದರೆ ಇಲ್ಲಿರೋಂಥ ನಗರದಲ್ಲಿರುವಂಥ ಎಲ್ಲ ಸುತ್ತಮುತ್ತಿನ ಎಲ್ಲ ಪ್ರದೇಶದ ಎಲ್ಲ ಜನಾಂಗದವರಿಗೂ ಕೂಡ ಅತ್ಯುತ್ತಮವಾದಂಥ ಕಾರ್ಯಕ್ರಮಗಳನ್ನು ಮಾಡಲು, ಸಮ ಸಮಾರಂಭಗಳನ್ನು ಮಾಡಲು ಅತ್ಯಂತ ಸುಂದರವಾದ ಕಟ್ಟಡ ಅನ್ಬೋದು. ಮತ್ತು ಎಲ್ಲದಕ್ಕೂ ಕೂಡ ಹತ್ರ ಆಗಂಥ ಕಟ್ಟಡ ಆಗಿದೆ. ಹಾಗಾಗಿ ಈ ಕಟ್ಟಡ ನೆನೆಗುದಿಗೆ ಬಿದ್ದಿತ್ತು ಇಷ್ಟು ವರ್ಷ. ಈಗ ಸಮಾಜ ಕಲ್ಯಾಣ ಇಲಾಖೆಯವರು ಸಿಬ್ಬಂದಿಯವರು ಸೇರಿ ಇಂದು ಸ್ವಚ್ಛತೆ ಮಾಡಿ ಅತ್ಯಂತ ಸು ಸುಂದರವಾಗಿ ಸ್ವಚ್ಛತೆ ಮಾಡಿ ಎಲ್ಲ ಸಣ್ಣ ಪುಟ್ಟ ರಿಪೇರಿಗಳನ್ನು ಮಾಡಿ ಇವತ್ತು ಜನರಿಗೆ ಹಸ್ತಾಂತರ ಮಾಡಲು ನಾಳೆ ಬಿಟ್ಟು ನಾಡ್ದು ಇಪ್ಪತ್ತಾರನೇ ತಾರೀಕು ಏನು ಸಂವಿಧಾನ ದಿನ ದಿವಸ ಇದೆ ಅಂಥ ಒಂದು ದಿನ ಇವತ್ತು ಇದನ್ನು ಉದ್ಘಾಟನೆ ಆಗಿ ಇವತ್ತು ಲೋಕಾರ್ಪಣೆ ಆಗ್ತಿರೋದು ಭಾಳ ಸಂತೋಷವಾದ ವಿಚಾರ. ಇದು ಸಮಾಜದ ಎಲ್ಲ ವರ್ಗದವರು ಕೂಡ ಉಪಯೋಗಿಸ್ಕೊಳ್ಳಿ ಅಂತ ನಾನು ಈ ಈ ಮುಖಾಂತರ ಈ ವಾಹಿನಿ ಮುಖಾಂತರ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತಾ ಇದ್ದೀನಿ. ರಘು ಡಿ ಎಸ್ ಎಸ್ ಮುಖಂಡರು ಚಿತ್ರದುರ್ಗ ಮತ್ತು ಮಾಜಿ ಸಚಿವರು ಇದನ್ನು ಫೋನ್ ಮೇಲೆ ಕರೆ ಮಾಡಿ ಇದು ಅತ್ಯುತ್ತಮ ಭಾಳ ಹಿಂದಿನ ದಿನದಲ್ಲಿ ಉಳ್ಕೊಂಡಿದೆ. ಆಂಜನೇಯವರು ಕರೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಾಕೀತು ಮಾಡಿದ ನಂತರ ಇವತ್ತು ಸ್ವಚ್ಛತೆ ಕಾರ್ಯ ಪೂರ್ಣಗೊಂಡು ಸಂವಿಧಾನ ದಿವಸಕ್ಕೆ ಸಿದ್ಧತೆಗೊಂಡಿದೆ. ಹಾಗಾಗಿ ಮಾನ್ಯ ಸಚಿವರಿಗೂ ಕೂಡ ಸಮಾಜದ ಪರವಾಗಿ ಮತ್ತು ಎಲ್ಲರ ಪರವಾಗಿ ಅವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಈ ಮುಖಾಂತರ ಸಲ್ಲಿಸ್ತಾ ಇದ್ದೀನಿ.
ಈ ದಿನ ಚಿತ್ರದುರ್ಗದ ಹೃದಯ ಭಾಗದ ಈ ಒಂದು ಭವನವನ್ನು ಉದ್ಘಾಟನೆ ಮಾಡಲಿಕ್ಕೆ ಮಾನ್ಯ ಡಿ ಎಸ್ ಡಬ್ಲ್ಯೂ ಮಲ್ಲಿಕಾರ್ಜುನ್ರವರು, ಅವರ ಸಿಬ್ಬಂದಿಯವರು ಈಗಾಗಲೇ ಸ್ವಚ್ಛತೆ ಕಾರ್ಯಕ್ರಮದಲ್ಲಿ ತೊಡಗಿದ್ದಾರೆ. ಹಿಂದೆ ಸನ್ಮಾನ್ಯ ಎಚ್ ಆಂಜನೇಯ ಮಾಜಿ ಸಚಿವರು ಅವರ ನೇತೃತ್ವದಲ್ಲಿ ಈ ಕಟ್ಟಡ ನಿರ್ಮಾಣಗೊಂಡು ಇಂದಿಗೆ ಸುಮಾರು ಮೂರ್ನಾಲ್ಕು ವರ್ಷಗಳಾದರೂ ಕೂಡ ಈ ಒಂದು ಕಟ್ಟಡ ಚಾಲ್ತಿಯಲ್ಲಿರಲಿಲ್ಲ. ಮಾನ್ಯ ಮುಂಡರಗಿ ನಾಗರಾಜ್ ಈ ಒಂದೊಂದು ಅಧ್ಯಕ್ಷರು ಕೂಡ ಇದರಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕಾಯಿತು, ಅವರಿನ್ನೂ ಬಂದಿಲ್ಲ. ಇಪ್ಪತ್ತಾರು ದಿನಾಂಕ ಇಪ್ಪತ್ತಾರನೇ ತಾರೀಕು ಇದು ಉದ್ಘಾಟನೆ, ಸಂವಿಧಾನದ ದಿನದಂದು ಉದ್ಘಾಟನೆಗೊಳ್ಳಲಿದೆ. ಸಾರ್ವಜನಿಕರು ಮತ್ತು ಒಂದು ದಲಿತ ಬಂಧುಗಳು ಈ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ಅವರು ಅನುಕೂಲ ಪಡೆದುಕೊಳ್ಬೇಕಂತ ಪ್ರಾರ್ಥನೆ. ಸಿ ಜಿ ಜಯಕುಮಾರ್, ಹಿರಿಯ ದಲಿತ ಮುಖಂಡರು, ಪರಶುರಾಂಪುರ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ವರದಿಗಾರರು ಪ್ರೇಮ್, ಸಿ ಟೌನ್, ಚಿತ್ರದುರ್ಗ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.